ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಈ ಸಮ್ಮರ್ ಸೀಸನ್ಗೆ ಒಂದು ಬೆಸ್ಟ್ ಫೇಸ್ ಪ್ಯಾಕನ್ನು ಹೇಳ್ತಾ ಇದ್ದೀನಿ. ಈ ಬೇಸಿಗೆಯಲ್ಲಿ ಯಾರು ತುಂಬ ಸ್ವೆಟ್ ಆಗ್ತೀರಾ, ಹಾಗೆಯೇ ತುಂಬ ಸ್ಕಿನ್ನು ತುಂಬಾ ಆಯಿಲಿ ಅಂತ ಅನಿಸ್ತಾ ಇರುತ್ತೆ, ಅವರಿಗೆ ಇದು ಒಂದು ಬೆಸ್ಟ್ ಹೋಮ್ ರೆಮಿಡಿ ಅಂತಲೇ ಹೇಳ್ತೀನಿ. ಈ ಫೇಸ್ ಪ್ಯಾಕನ್ನು ನೀವು ನಿಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಫೇಸಲ್ಲಿರುವಂಥ ಆಯಿಲ್ ಆಗಿರ್ಬೋದು, ತುಂಬಾ ಪಿಂಪಲ್ಸ್ ಆಗಿರ್ಬೋದು, ರ್ಯಾಷಸ್ ಆಗಿರ್ಬೋದು, ಹಾಗೆಯೇ ಸನ್ ಟ್ಯಾನ್ ಕೂಡ ಆಗಿರುತ್ತೆ. ಅಂಥವ್ರಿಗೆ ಇದು ಒಂದು ಈ ಫೇಸ್ ಪ್ಯಾಕು ಒಂದು ಒಳ್ಳೆ ರಿಸಲ್ಟನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಫೇಸ್ಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟು ಕೂಡ ಇಲ್ಲ, ಹಾಗೆಯೇ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಫೇಸಲ್ಲಿರುವಂಥ ಆಯಿಲೆಲ್ಲ ಕ್ಲೀನಾಗಿ ನಿಮ್ಮ ಫೇಸ್ಗೆ ಒಂದು ಒಳ್ಳೆ ಗ್ಲೋ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಿಮ್ಮ ಪಿಂಪಲ್ಸ್ ಆಗಿರ್ಬೋದು, ರ್ಯಾಷಸ್ ಆಗಿರ್ಬೋದು, ಅದೆಲ್ಲ ಕೂಡ ಕಡಿಮೆ ಆಗುತ್ತೆ. ಒಳ್ಳೆ ಗ್ಲೋ ಆಗಿ ಹಾಗೆಯೇ ಸಾಫ್ಟಾಗಿ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸ್ಕಿನ್ ಟ್ಯಾನ್ ಕೂಡ ಕಡಿಮೆ ಆಗುತ್ತೆ. ಈ ಟ್ಯಾನ್ ರಿಮೂವಲ್ಗೂ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಇದನ್ನು ನೀವು ವಾರದಲ್ಲಿ 2 ದಿನ ನೀವು ಈ ಫೇಸ್ ಪ್ಯಾಕನ್ನು ನಿಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಈ ಸಮ್ಮರಲ್ಲಾಗುವಂಥ ಏನು ಸ್ಕಿನ್ ಪ್ರಾಬ್ಲಮ್ಸ್ ಏನಿದೆ ಅದನ್ನ ನಾವು ಈಸಿಯಾಗಿ ಮನೆಯಲ್ಲೇ ಕಡಿಮೆ ಮಾಡ್ಕೋಬೋದು ಅಂತಲೇ ಹೇಳ್ತೀನಿ. ಯಾವುದೇ ಪಾರ್ಲರ್ಗೂ ಕೂಡ ಹೋಗೋ ಅವಶ್ಯಕತೆ ಇಲ್ಲ. ಈಸಿಯಾಗಿ ಮನೆಯಲ್ಲೇ ನಾವು ನಮ್ಮ ಫೇಸ್ ಕೇರನ್ನು ಮಾಡಿಕೊಂಡ್ರೆ ಆಯಿತು. ಬನ್ನಿ ಹಾಗಿದ್ರೆ ಅದು ಯಾವ ಫೇಸ್ ಪ್ಯಾಕ್ ಅಂತ ಇವಾಗ ನಿಮಗೂ ತೋರಿಸ್ತಾ ಹೋಗ್ತೀನಿ, ಮತ್ತು ಯಾವ ರೀತಿ ಮಾಡೋದಂತೇಳಿ ಕೂಡ ತೋರಿಸ್ತಾ ಹೋಗ್ತೀನಿ.
ಈ ಫೇಸ್ ಪ್ಯಾಕನ್ನು ಮಾಡೋದಕ್ಕೆ ನಾನಿಲ್ಲಿ ಮುಲ್ತಾನಿ ಮಿಟ್ಟಿ ಹಾಗೆ ಅಲೋವೆರಾ ಜೆಲ್ ಹಾಗೆ ರೋಸ್ ವಾಟರ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಸ್ಯಾಂಡಲ್ ಫ್ಲೇವರ್ದು ಮುಲ್ತಾನಿ ಮಿಟ್ಟಿಯನ್ನು ತೊಗೊಂಡಿದ್ದೀನಿ, ಹಾಗೆಯೇ aloe vera gel, next rose water. ನೀವು ಯಾವ ಬ್ರ್ಯಾಂಡ್ದು ಕೂಡ ಯೂಸ್ ಮಾಡ್ಕೋಬೋದು. ಅಲೋವೆರಾ ಜೆಲ್ನ ನೀವು ಫ್ರೆಶ್ ಆಗಿ ಕೂಡ ಯೂಸ್ ಮಾಡ್ಕೋಬೋದು. ಹಾಗೆಯೇ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಫಸ್ಟಿಗೆ ನಾವು 1 ಸ್ಪೂನು ಮುಲ್ತಾನಿ ಮಿಟ್ಟಿಯನ್ನು ಈ ಬೌಲಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಈ ಮುಲ್ತಾನಿ ಮಿಟ್ಟಿ ಆಯಿಲಿ ಸ್ಕಿನ್ ಅವ್ರಿಗೆ ತುಂಬಾ ಒಳ್ಳೇದಂತಲೇ ಹೇಳ್ತೀನಿ. ಯಾಕಂದರೆ ಈ ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕನ್ನು ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಮುಖದಲ್ಲಿರುವಂಥ ಆಯಿಲಿನ ಎಣ್ಣೆ ಅಂಶ ಏನಿದೆ ಅದು ಕಡಿಮೆ ಆಗುತ್ತೆ. ಹಾಗೆಯೇ ಸ್ಕಿನ್ನು ಕೂಡ ತುಂಬಾ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಯಾರಾದ್ರು ತುಂಬ ಆಯಿಲಿ ಸ್ಕಿನ್ ಇದ್ದರೆ ಈ ಫೇಸ್ ಪ್ಯಾಕನ್ನು ನೀವು ಟ್ರೈ ಮಾಡಿ ನೋಡಿ. ಹಾಗೆಯೇ ತುಂಬ ಪಿಂಪಲ್ಸ್ ಇರೋರು ಕೂಡ ಇದು ಒಂದು ಬೆಸ್ಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಹಾಗೆಯೇ ನಾನಿಲ್ಲಿ 1 ಸ್ಪೂನ್ ಮುಲ್ತಾನಿ ಮಿಟ್ಟಿಯನ್ನು ತೊಗೊಂಡಿದ್ದೀನಿ. ಹಾಗೆಯೇ ಅದಕ್ಕೆ 1 ಸ್ಪೂನ್ ಅಲೋವೆರಾ ಜೆಲ್ಲನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನ್ಯಾಚುರಲ್ ಅಲೋವೆರಾ ಜೆಲ್ಲನ್ನು ಕೂಡ ಇದಕ್ಕೆ ಯೂಸ್ ಮಾಡ್ಕೋಬೋದು, ಇನ್ನೂ ಚೆನ್ನಾಗಿರುತ್ತೆ. ಹಾಗೆಯೇ 1 ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ಲನ್ನು ಕೂಡ, ಸಾರಿ, ರೋಸ್ ವಾಟರನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಹಾಗೆಯೇ ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವರಿಗೆ ಅರಿಶಿನ ಹಚ್ಚಿದ್ರೆ ಸ್ಕಿನ್ ಅಲರ್ಜಿ ಆಗುತ್ತೆ, ಆ ಥರ ಇರೋರು ಅರಿಶಿನವನ್ನು ಸ್ಕಿಪ್ ಮಾಡಿ. ಹಾಗೆಯೇ ಕಸ್ತೂರಿ ಮಂಜಲ್ ಅಂತ ಇವಾಗ ನಿಮಗೆ ಸಿಗತ್ತೆ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಯಾರಿಗೆ ಅರಿಶಿನ ಪುಡಿಯಿಂದ ಅಲರ್ಜಿ ಇದೆ ಆ ಥರದವರು ಕಸ್ತೂರಿ ಮಂಜಲನ್ನು ಯೂಸ್ ಮಾಡ್ಕೋಬೋದು. ಆದಷ್ಟು ನೀವು ಆರ್ಗ್ಯಾನಿಕ್ ಅರಿಶಿನ ಪುಡಿಯನ್ನೇ ಯೂಸ್ ಮಾಡ್ಕೊಳ್ಳಿ. ಯಾವುದೇ ಕೆಮಿಕಲ್ ಇಲ್ಲದೆ ಇರುವಂಥ ಆರ್ಗ್ಯಾನಿಕ್ ಅರಿಶಿನ ಪುಡಿಯನ್ನು ನೀವು ಯೂಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಈ ಪೇಸ್ಟ್ ರೆಡಿ ಆಯಿತು. ಇದನ್ನು ಫೇಸ್ಗೆ ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂಥೇಳಿ ತೋರಿಸ್ತೀನಿ. ಫೇಸ್ ಪ್ಯಾಕನ್ನು ಅಪ್ಲೈ ಮಾಡೋದಕ್ಕೂ ಮೊದಲು ಫೇಸನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಫೇಸಲ್ಲಿ ಯಾವುದೇ ರೀತಿಯಾದಂಥ ಮಾಯ್ಶ್ಚರೈಸರ್ ಆಗಿರ್ಬೋದು, ಯಾವುದೇ ಕ್ರೀಮ್ ಆಗಿರ್ಬೋದು, ಯಾವುದೂ ಇಲ್ಲದೆ ಇರೋ ಥರ ಕ್ಲೀನಾಗಿ ನೀವೇನು ಫೇಸ್ ವಾಶ್ ಯೂಸ್ ಮಾಡ್ತೀರಾ ಅಥವಾ ಸೋಪ್ ಯೂಸ್ ಮಾಡ್ತೀರಾ ಅಥವಾ ಯಾವುದಾದ್ರೂ ನೀವು ಮನೇಲೇ ಮಾಡ್ಕೊಂಡಿರುವಂಥ ಪೌಡರನ್ನು ಯೂಸ್ ಮಾಡಿಕೊಂಡು ಫೇಸ್ ವಾಶ್ ಮಾಡಿಕೊಂಡ್ರು ಓಕೆ. ಫೇಸು ಕ್ಲೀನಾಗಿರಬೇಕು. ಹಾಗೆಯೇ ಫೇಸ್ ವಾಶ್ ಮಾಡ್ಕೊಂಡಾದ ನಂತರ ನಾನೊಂದು ಬ್ರಷನ್ನು ಯೂಸ್ ಮಾಡಿಕೊಂಡು ನೀಟಾಗಿ ನನ್ನ ಫೇಸ್ಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳುವಾಗ ನಿಮ್ಮ ಕತ್ತನ್ನು ಕೂಡ ಮರಿಬೇಡಿ. ಕತ್ತಿಗೂ ಕೂಡ ನೀವೇನು ಫೇಸ್ ಪ್ಯಾಕನ್ನು ಅಪ್ಲೈ ಮಾಡ್ತೀರಾ ಅದನ್ನು ನಿಮ್ಮ ಕತ್ತಿಗೂ ಕೂಡ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಇದನ್ನು ನೀವು ಫಸ್ಟು ಒಂದು ಕೋಟನ್ನು ನೀವು ಫಸ್ಟು ಫೇಸ್ಗೆ ಅಪ್ಲೈ ಮಾಡಿಕೊಂಡು ಆಮೇಲೆ ಸ್ವಲ್ಪ ಡ್ರೈ ಆದ ನಂತರ ಸೆಕೆಂಡ್ ನೀವು ಮತ್ತೆ ಒಂದು ಲೇಯರನ್ನು ಹಾಕಬೇಕಾಗತ್ತೆ. ಫಸ್ಟು ಸ್ವಲ್ಪ ಡ್ರೈ ಆದ ನಂತರ ಮತ್ತೆ ಅದ್ರ ಮೇಲೇ ಮತ್ತೊಂದು ಲೇಯರ್ ಈ ಫೇಸ್ ಪ್ಯಾಕ್ ಏನು ಉಳ್ದಿರತ್ತಲ್ವ ಅದನ್ನು ಅಪ್ಲೈ ಮಾಡ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಕಂಪ್ಲೀಟಾಗಿ ನನ್ನ ಫೇಸ್ಗೆ ಅಪ್ಲೈ ಮಾಡ್ಕೊಂಡಾಗಿದೆ. ನೋಡಿ, ಈಗ ಅರ್ಧ ಗಂಟೆ ನಂತರ ಇದು ಡ್ರೈ ಆಗ್ತಾ ಇದೆ. ಕಂಪ್ಲೀಟಾಗಿ ಡ್ರೈ ಆದ ನಂತರ ನಿಮ್ಮ ಫೇಸ್ ಒಂಥರ ಟೈಟ್ ಅಂತ ಅನ್ನಿಸ್ತಾ ಇರುತ್ತೆ. ಈ ಥರ ಟೈಟ್ ಆದ ನಂತರ ನಿಮ್ಮ ಫೇಸನ್ನು ಯಾವುದೇ ಸೋಪ್ ಆಗಿರ್ಬೋದು, ಫೇಸ್ ವಾಶ್ ಆಗಿರ್ಬೋದು, ಯಾವುದನ್ನು ಯೂಸ್ ಮಾಡ್ಕೊಳ್ದೇನೆ ಹಾಗೆಯೇ ಫೇಸನ್ನು ವಾಶ್ ಮಾಡ್ಕೋಬೇಕಾಗತ್ತೆ.
ನೋಡ್ಕೊಂಡು ಬಂದರೆ ಅಲ್ವಾ, ಈ ಫೇಸ್ ಪ್ಯಾಕನ್ನು ನೀವು ವಾರದಲ್ಲಿ 2 ಸಾರಿ 3 ಸಾರಿ ನೀವು ನಿಮ್ಮ ಫೇಸ್ಗೆ ಅಪ್ಲೈ ಮಾಡಿಕೊಂಡು ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ಅಥವಾ ಒಂದು ಮುಕ್ಕಾಲು ಗಂಟೆ ಬಿಟ್ಟು ನಿಮ್ಮ ಫೇಸನ್ನು ವಾಶ್ ಮಾಡಿಕೊಂಡ್ರೆ ಆಯಿತು. ನಿಮ್ಮ ಫೇಸ್ ಅದು ಡ್ರೈ ಡ್ರೈ ಅಂತ ಅನಿಸುತ್ತೆ, ಸ್ವಲ್ಪ ಏನು ಒಂಥರ ಸ್ಕಿನ್ ಟೈಟ್ ಆದಂಗೆ ಅನಿಸುತ್ತೆ. ಆವಾಗ ನಿಮ್ಮ ಫೇಸನ್ನು ವಾಶ್ ಮಾಡಿಕೊಂಡ್ರೆ ಆಯಿತು. ಈ ಥರ ನೀವು ವಾರದಲ್ಲಿ 2-3 ಸಾರಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಟ್ಯಾನ್ ಕೂಡ ಕಡಿಮೆ ಆಗುತ್ತೆ. ಹಾಗೆ ಬೇಸಿಗೆಯಲ್ಲಿ ಸ್ಕಿನ್ನು ತುಂಬ ಆಯ್ಲಿ ಅಂತ ಅನ್ನಿಸ್ತಾ ಇರತ್ತಲ್ವ, ಅದು ಕೂಡ ಕಡಿಮೆ ಮಾಡ್ಕೋಬೋದು ಅಂತಲೇ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡಿ. ಚಾನಲ್ನ ವಿದೌಟ್ ಸಬ್ಸ್ಕ್ರೈಬಿಂಗ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.